ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲ್ಲೂಕಿನ ನಾಯಕನಪಾಳ್ಯಾದಲ್ಲಿ ಬಯಾಸ್ಕೋಪ್ ಬ್ಯಾನರ್ ಅಡಿಯಲ್ಲಿ ಅಮರದೇವರವರ ನಿರ್ದೇಶನದಲ್ಲಿ ಮೂಡಿಬರಲಿರುವ " ಮುಟ್ಟು ಚಲನಚಿತ್ರಕ್ಕೆ ರಾಜ್ಯ ಜಾನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತೆ ಮಾರಕ್ಕ ಚಿತ್ತಯ್ಯರವರು ಕ್ಯಾಮರಾಕ್ಕೆ ಪೂಜೆಯನ್ನು ಮಾಡಿ ಹಿರಿಯ ಪತ್ರಕರ್ತ ದೊಡ್ಡಬಾಣಗೆರೆ ಮಾರಣ್ಣರವರು ಕ್ಲಾಪ್ ಮಾಡುವುದರ ಮೂಲಕ " ಮುಟ್ಟು ಚಲನಚಿತ್ರ ನಿರ್ಮಾಣಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ನಿರ್ದೇಶಕ ಅಮರದೇವ್, ನಿರ್ಮಾಪಕಿ ರಾಜೇಶ್ವರಿ ಅಮರದೇವ್, ಕ್ಯಾಮರಾಮನ್ ಶಿವುಪುತ್ರ, ಕಲಾವಿದರುಗಳಾದ ತ್ರಿವೇಣಿ ಶಿಂಷ, ಲೀಲಾ ಸ್ವಪ್ನ, ಕಲ್ಯಾಣ್ ಪ್ರದೀಪ್, ಗಿರೀಶ್ ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ದೃಶ್ಯ ಒಂದು, ಟೇಕ್ ಒನ್, ಶಾರ್ಟ್ ಒನ್.
ಯವ್ವಾ ಯವ್ವಾ, ಹ?
ಕರಿಯಪ್ಪ, ನಿನ್ ಹೆಂಡತಿ ಮನೇಲಿಲ್ಲ ಕಣೋ.
ಏನ್ ಹೇಳ್ತಿದೀಯವ್ವ ನೀನು? ಒತ್ತಾರೆಯಿಂದ ನೋವು ನೋವು ಅಂತ ಬಾಯ್ ಬಾಯ್ ಬಡ್ಕೋತಿದ್ಲು. ನಾನೇ ಅವಳನ್ನ ಒಳಗ್ ಕೂಡಾಕಿ ಅಜ್ಜಿನ್ ಕರ್ಕ ಬರೋಣ ಅಂತ ಹೋಗಿದ್ದೀನಿ.
ಹೆರಿಗೆನ ಆಸ್ಪತ್ರೆಯಲ್ಲಿ ಮಾಡಿಸ್ಕೋಬೇಕು ಅಂತಿದ್ಲು, ಅಲ್ಲಿಗೇನಾರ ಹೋಗೋಳ?
ಏ, ಒಬ್ಳೆ ಹೆಂಗ್ ಹೋಯ್ತಾಳವ? ನಾನು ಅವಳನ್ನ ಒಳಗ್ ಕೂಡಾಕಿ ಅಗಲಿ ಹಾಕಿದ್ದೀನಿ.
ಇದ್ದಾಳಲ್ಲಪ್ಪ ಆಶಾ, ಆ ಚಿತ್ರಾಂಗ್ನಿ ಅವಳೇ ಇರ್ಬೇಕು. ಏನೋ ಚಿತಾವಣೆ ಮಾಡಿ ಕರ್ಕೊಂಡು ಹೊಂಟೋಗವಳೆ.
ಲೋ ಕರಿಯಪ್ಪ.
ಸರ್ ನಮಸ್ತೆ. ತಾವು ಇವತ್ತು ಮಾಗಡಿಯ ನಾಯಕನಪಾಳ್ಯದಲ್ಲಿ ಒಂದು ಕಿರುಚಿತ್ರವನ್ನು ಮಾಡ್ತಾ ಇದ್ದಾರೆ ಸರ್. ಆ ಚಿತ್ರ ಆ ಚಿತ್ರದ ಬಗ್ಗೆ ಹೇಳಿ ಸರ್.
ಸಿನಿಮಾ ಸರ್. ಸರ್, ಈ ಒಂದು ಫಿಲಿಮ್ ಬೇಸ್ ಆಗಿರೋದು ನಮ್ಮ ಬುಡಕಟ್ಟು ಜನಾಂಗಗಳಲ್ಲಿರತಕ್ಕಂಥ ಒಂದು ಮೂಢನಂಬಿಕೆ ಮತ್ತು ಅವರಲ್ಲಿರತಕ್ಕಂತಹ ಒಂದು ಅಂಧಶ್ರದ್ಧೆ ಮತ್ತು ಕಂದಾಚಾರಗಳು, ಇವುಗಳನ್ನು ಇಟ್ಕೊಂಡು ಈ ಒಂದು ಚಿತ್ರವನ್ನು ನಾವು ಮಾಡ್ತಾಯಿದ್ದೀವಿ. ಇವತ್ತಿನ ದಿವಸ ಚಂದ್ರಯಾನ ತ್ರೀ ಚಂದ್ರಲೋಕಕ್ಕೂ ಕೂಡ ಮನುಷ್ಯ ಹೋಗಿದ್ದಾನೆ, ಮಂಗಳವನ್ನು ಕೂಡ ಮುಟ್ಟಿದ್ದಾನೆ. ಆದರೆ ನಮ್ಮ ಜನ ಮಾತ್ರ ಇದ್ದಲ್ಲೇ ಇದ್ದಾರೆ, ಅಲ್ಲೇ ಕೂತಿದ್ದಾರೆ. ಅವರಿನ್ನೂ ತಮ್ಮನ್ನು ಈ ಹೊಸ ಜಗತ್ತಿಗೆ, ವೈಜ್ಞಾನಿಕ ಜಗತ್ತಿಗೆ, ವಿಚಾರವಂತ ಜಗತ್ತಿಗೆ ಅವ್ರು ತೆರ್ಕೋತಾ ಇಲ್ಲ. ಸೊ ಅದರಲ್ಲೂ ವಿಶೇಷವಾಗಿ ಅಲ್ಲಿರತಕ್ಕಂತಹ ಹೆಣ್ಣು ಮಕ್ಕಳಿಗೆ ಕೆಲವು ಮೂಢನಂಬಿಕೆಗಳಿಂದ ಆಗ್ತಾ ಇರುವಂತಹ ಕೆಲವು ತೊಂದರೆಗಳು, ನಿಜಕ್ಕೂ ಹೇಳಬೇಕು ಅಂತಂದರೆ ಅವರು ಅತ್ಯಂತ ಹಿಂಸೆ ಪಡ್ತಾ ಇರುವಂತಹ ವಾತಾವರಣದಲ್ಲಿ ಅವರು ಬದುಕ್ತಾ ಇದ್ದಾರೆ ಇವತ್ತಿನ ದಿವಸ. ಸೊ ಅವರಿಗೆ ಒಂದು ವೈಚಾರಿಕವಾದ ರೀತಿಯಲ್ಲಿ ಅವ್ರಿಗೆ ಒಂದು ತಿಳುವಳಿಕೆಯನ್ನು ಕೊಡಬೇಕು, ಮತ್ತು ಈ ಈ ಜನಾಂಗಕ್ಕೆ ಒಂದು ತಿಳುವಳಿಕೆಯನ್ನು ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಈ ಒಂದು ಫಿಲಮನ್ನು ಮಾಡ್ತಾಯಿದ್ದೀವಿ. ಇವತ್ತಿಗೂ ಇದು ಜೀವಂತವಾಗಿರುವಂತಹ ಒಂದು ಕ್ಲಿಷ್ಟವಾದ ಸಮಸ್ಯೆ ಇದು. Thank you sir.
ಕರ್ನಾಟಕದ ಆದಿವಾಸಿ ಮೂಲ ಬುಡಕಟ್ಟು ಸಮುದಾಯಗಳಾದಂಥ ಮ್ಯಾಸಬೇಡರು, ಇರುಳಿಗರು, ಸೋಲಿಗರು, ಬುಲ್ಡೆಬೆಸ್ತರು, ಕಾಡುಗೊಲ್ಲರು, ಮೇದರು ಇತ್ಯಾದಿ ಸಮುದಾಯಗಳಲ್ಲಿ ಅಕ್ಷರದ ಕೊರತೆಯಿಂದಾಗಿ ಹಲವು ಮೌಢ್ಯತೆಯಲ್ಲಿ ಮುಳುಗಿದ್ದಾರೆ, ಅಸಾಂಪ್ರದಾಯಿಕ ವಿಧಾನಗಳನ್ನು ಅನುಸರಿಸಿದ್ದಾರೆ. ಸಹೋದರ ಅಮರ್ದೇವ್ ಅವರು ಸ್ವಂತ ನಿರ್ಮಾಣದಲ್ಲಿ ಬುಡಕಟ್ಟು ಸಮುದಾಯದಲ್ಲಿ ಜನಜಾಗೃತಿಯನ್ನು ಮೂಡಿಸೋದಕ್ಕೆ, ಅರಿವನ್ನು ಮೂಡಿಸೋದಕ್ಕೋಸ್ಕರ ಒಂದು ಮುಟ್ಟು ಅನ್ನೋ ಸಿನಿಮಾವನ್ನು ತೆಗೀತಿದ್ದಾರೆ. ಈ ಸಿನಿಮಾ ಯಶಸ್ವಿಯಾಗಲಿ, ಹಾಗಾಗಿ ಬುಡಕಟ್ಟು ಸಮುದಾಯಗಳ ಬಾಳಲ್ಲಿ ಬೆಳಕು ಬರ್ತಕ್ಕಂಥ ಸಿನಿಮಾ ಆಗಲಿ ಅಂತೇಳಿ ಹಾರೈಸ್ತೇನೆ.
Thanks.
ಕರ್ನಾಟಕದ ಮೂಲ ನಿವಾಸಿಗಳಲ್ಲಿ ಮ್ಯಾಸಬೇಡರು, ಇರುಳಿಗರು, ಸೋಲಿಗರು, ಉಳ್ಳೆಬೆಸರು, ಕಾಡುಗೊಲ್ಲರು, ಮೇದರು ಇತರೆ ಸಮುದಾಯಗಳಿದೆ. ಆ ಎಲ್ಲ ಸಮುದಾಯಗಳು ಕೂಡ ತಳ ಸಮುದಾಯಗಳಾದರೂ ಕೂಡ ಅನೇಕ ವಿಧವಾದಂಥ ಕಸ್ಟಮ್ಸ್ಗಳನ್ನು, ಆಚಾರ ವಿಚಾರ, ರೀತಿ ನೀತಿಗಳನ್ನು ಇಟ್ಕೊಂಡಿದ್ದಾರೆ. ಬಹುತೇಕ ಯಾವುದೇ ಸಮುದಾಯದಲ್ಲಿ ಇರ್ತೆ ಇಲ್ಲದೇ ಇರ್ತಕ್ಕಂಥ ಅಪಾರವಾದಂಥ ಜನಪದ ಸಮುದಾಯ ಜನಪದ ಸಂಪತ್ತು ಕಾಡುಗೊಲ್ಲರ ಹಟ್ಟಿಗಳಲ್ಲಿದೆ. ದುರಂತ ಅಂದರೆ ಕಾಡುಗೊಲ್ಲರಲ್ಲಿ ಹೆಣ್ಣು ಮಕ್ಕಳಿಗೆ ಹುಟ್ಟಿನಿಂದ ಸಾಯುವವರೆಗೂ ಕೂಡ ಅಂಟು ಮೊಂಟು ಮುಟ್ಟು ಮೈಲಿಗೆ ಋತುಮತಿ ಇತ್ಯಾದಿ ಇತ್ಯಾದಿಗಳನ್ನು ಸಂಕೊಲೆಯಲ್ಲಿ ತೊಡಗಿಸಿದ್ದಾರೆ. ನನ್ನದೇ ನಿದರ್ಶನ ತೆಗೆದುಕೊಂಡ್ರೆ, ಮುಂಗಾರು ಮಳೆ ಆರಂಭವಾಗಿರ್ತದೆ. ನನ್ನ ತಾಯಿಗೆ ಪ್ರಸವ ವೇದನೆ ಬರುತ್ತಂತೆ. ತಾಯಿಯನ್ನು ಹಟ್ಟಿಯಿಂದ ದೂರ ಪುಟ್ಟ ಗುಡಿಸಲಿನಲ್ಲಿ ತಗೊಂಡೋಗಿಡ್ತಾರೆ. ಒಂದು ವಾರದ ಕಾಲ ನಾನು ತಾಯಿ ಜೊತೆ ಹಾಲನ್ನು ಕುಡಿದು ಚೆನ್ನಾಗಿರ್ತೇನೆ. ಒಂದು ವಾರ ಕಳೆದ ನಂತರ ಮುಂಗಾರು ಮಳೆ ಗುಡುಗು ಸಿಡಿಲು ಆರ್ಭಟದೊಂದಿಗೆ ಸುರಿಯುತ್ತೆ. ನಮ್ಮ ತಾಯಿ ಇದ್ದಂಥ ಹುಲ್ಲಿನ ಹಂಚು ಹುಲ್ಲಿನ ಗುಡಿಸಲನ್ನು ಮಳೆ ಕೊಚ್ಕೊಂಡು ಹೋಗಿ ಒಂದು ಕಡೆ ತಂಟೆ ಗಿಡಕ್ಕೆ ತಗಲಾಕೊಳ್ಳುತ್ತೆ. ಇಡೀ ರಾತ್ರಿ ಸುರಿದಂಥ ಭಾರೀ ಮುಂಗಾರು ಮಳೆಯಿಂದಾಗಿ ನನ್ನ ತಾಯಿಗೆ ಶೀತ ಆಗಿರ್ಬೋದು, ಮತ್ತೊಂದಾಗಿರ್ಬೋದು. ಇದೇ ದೃಷ್ಟಿನಲ್ಲಿ ನನ್ನ ತಾಯಿ ಬಾಬಾಯಿನ ಹತ್ರ, ಗುಡ್ನೈನ ಹತ್ರ ತೆಗೆದುಕೊಂಡೋಗಿ ಹಾಕ್ತಾರೆ. ವಾಸಿ ಆಗೋದಿಲ್ಲ. ನಾನು ಮೂರು ತಿಂಗಳಾಗಿರುವಾಗಲೇ ನಮ್ಮ ತಾಯಿಯನ್ನು ಕಳೆದುಕೊಳ್ತೀನಿ. ತಬ್ಬಲಿತನ ನನ್ನನ್ನು ಕಾಡುತ್ತೆ. ಕಾರಣ ಇಷ್ಟೇ, ಮುಟ್ಟಿನಿಂದಲೇ ಹುಟ್ಟು ಅಂತ ನಾವು ಓದಿದರೂ ಕೂಡ ಕೊನೆಯದಾಗಿ ಮುಟ್ಟಿಗೆ ಅಂಟ್ಕೊಂಡಂಥ ಸಮುದಾಯ ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಸಂಪ್ರದಾಯದ ಹೆಸರಿನಲ್ಲಿ ಹೆಣ್ಣುಮಕ್ಕಳನ್ನು ಶೋಷಣೆ ಮಾಡ್ತಾ ಇರೋದ್ರಿಂದ ಮುಟ್ಟು ಅಂತ ತೆಗೆದುಕೊಂಡೋಗಿ ಹಟ್ಟಿಯಿಂದ ದೂರ ಇಟ್ಟಿರ್ತಾರೆ. ಎಪ್ಪತ್ತು ವರ್ಷಗಳು ಕಳೆದರೂ ಕೂಡ ಆ ಸ ಆ ಒಂದು ಸಂಪ್ರದಾಯ ಇನ್ನೂ ಕೂಡ ಮುಂದುವರೆದುಕೊಂಡು ಬಂದಿದೆ. ನಮ್ಮಲ್ಲಿ ಹೆಣ್ಣು ಮಕ್ಕಳು ಜನನ ಆದ ತಕ್ಷಣ ಜನಿಗೆ ಕುಡುಗೋಲಿನಲ್ಲಿ ಒಕ್ಕಳ ಬಳ್ಳಿಯನ್ನು ಕೊಯ್ದು ಬಿದಿರಿನ ಮರದಲ್ಲಿ ಹಾಕಿದ್ಕೊಂಡು ತೆಗೆದುಕೊಂಡು ಹೋಗಿ ದೂರದಲ್ಲಿರ್ತಕ್ಕಂಥ ಗುಡಿಸಲೊಳಗಡೆ ಹಾಕ್ತಾರೆ. ಮಡಿವಾಳರ ತಾಯಿ ಬಂದು ನಮಗೆ ಶುಭ್ರವನ್ನು ಮಾಡ್ತಾಳೆ. ಅಲ್ಲಿಂದ ಮುಂದೆ ಮೂರು ತಿಂಗಳ ಕಾಲ ಗುಡಿಸಿನಲ್ಲಿರಬೇಕಾಗ್ತದೆ. ಇದೊಂದು ಅಸಾಂಪ್ರದಾಯಿಕ ವಿಧಾನ. ಕಾಡುಗೊಲ್ಲರ ಕುಲದೈವಗಳಾದಂಥ ಸಾಂಸ್ಕೃತಿಕ ವೀರರಾದಂಥ ಸಿದ್ದಯ್ಯ, ಕಾಟಯ್ಯ, ಎತ್ತಪ್ಪಸ್ವಾಮಿ, ಚಿತ್ತಪ್ಪಸ್ವಾಮಿ, ಕ್ಯಾತೆದೇವರು, ಪಾತೆದೇವರು, ಸಿರಿಯಣ್ಣ ಸ್ವಾಮಿ, ಸಿಗಣ್ಣ ಸ್ವಾಮಿ, ಜುಂಜಪ್ಪಸ್ವಾಮಿ, ಎತ್ತಪ್ಪಸ್ವಾಮಿ ಮುಂತಾದ ಯಾವ ದೇವರುಗಳೂ ಕೂಡ ಕಥನ ಕಾವ್ಯಗಳಲ್ಲಿ ಈ ರೀತಿ ಮಾಡಿ ಅಂತ ಹೇಳಿಲ್ಲ. ಪೂಜಾರಿಗಳು ಮತ್ತು ಗೌಡ ಪೂಜಾರಿಗಳ ಮೌಢ್ಯತೆಯಿಂದಾಗಿ ನಮ್ಮ ಹೆಣ್ಣು ಮಕ್ಕಳ ಮೇಲೆ ಮುಟ್ಟಾದ ಸಮಯದಲ್ಲಿ, ಋತುಮತಿಯಾದ ಸಮಯದಲ್ಲಿ, ಹೆರಿಗೆಯಾದ ಸಮಯದಲ್ಲಿ ತೀರಾ ಹೀನಾಯವಾದಂಥ ಸ್ಥಿತಿನಲ್ಲಿ ಇಡ್ತಾರೆ. ಬೆಚ್ಚನೆಯ ವಾತಾವರಣದಲ್ಲಿರಬೇಕಾದಂಥ ತಾಯಂದಿರು ಚಳಿ ಗಾಳಿ ಮಳೆಯನ್ನು ಮಳೆಯನ್ನು ಲೆಕ್ಕಿಸದೆ ಹಸುಗೂಸಿನೊಂದಿಗೆ ಗುಡಿಸಲಲ್ಲಿರಬೇಕಾಗ್ತದೆ. ಇನ್ನು ಮಾಸಿಕವಾಗಿ ಮುಟ್ಟಾದಾಗ, ಋತುಮತಿಯಾದಾಗ ತೆಗೆದುಕೊಂಡೋಗಿ ಬಯಲಲ್ಲಿ ಮರದ ಕೆಳಗಡೆ ಬಂಡೆ ಮೇಲ್ಗಡೆ ಇಟ್ಟಿರ್ತಾರೆ. ಅಲ್ಲಿ ನಡಿಬಾರ್ದಂಥ ದುರ್ಘಟನೆಗಳು ನಡ್ಕೊಂಡು ಬಂದಿರೋದನ್ನು ನಾವು ಕಾಣ್ತಾ ಇದ್ದೇವೆ. ಇವೆಲ್ಲ ಅಸಾಂಪ್ರದಾಯಿಕ ವಿಧಾನಗಳು ಕೂಡ ನಾಶ ಆಗಬೇಕು. ಸಮುದಾಯದಲ್ಲಿ ಬೆಳಕು ಕಾಣಬೇಕಾದ್ರೆ ಅದಕ್ಕೆ ಜಾಗೃತಿ ಉಂಟು ಮಾಡಬೇಕು. ಮಹನೀಯರು ಕೆಲವರು ಜಾಗೃತಿಯನ್ನು ಉಂಟು ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ನೀವು ಹೇಳಿ, ನನ್ನ ತಾಯಿಯ ಮುಖ ಯಾರಾದರೂ ಮುದುಕಿ ನೋಡಿದರೆ ಇವರು ನಮ್ಮ ತಾಯಿ ಇದ್ರ ಅಂತಕ್ಕಂಥ ಸಂಕಟ ನನ್ನನ್ನು ಕಾಣುತ್ತೆ. ನನ್ನ ತಾಯಿ ಈ ಅಸಾಂಪ್ರದಾಯಿಕ ವಿಧಾನಕ್ಕೆ ಬಲಿಯಾದಂತೆ ಮತ್ತೆ ಯಾವ ತಾಯಿಯೂ ಕೂಡ ಬಲಿಯಾಗಬಾರ್ದು. ಜಾತಿ ಧರ್ಮ ವೈಯಕ್ತಿಕ ವಿಚಾರ, ನಮ್ಮ ಮನೆಯಲ್ಲಿ ಏನೇ ಆಚಾರ ವಿಚಾರ ರೀತಿ ನೀತಿಗಳನ್ನು ಮಾಡಿದರೂ ಕೂಡ ಈ ಮೌಢ್ಯವನ್ನು ಉಳಿಸ್ಕೊಳ್ಬಾರ್ದು, ಮುಂದುವರಿಸ್ಕೊಂಡು ಹೋಗ್ಬಾರ್ದು. ಈ ಸಂಪ್ರದಾಯ ಸಂಪೂರ್ಣವಾಗಿ ನಿಲ್ಲಬೇಕು, ಉರಿದು ಹೋಗಬೇಕು, ನಾಶ ಆಗಬೇಕು. ಹೊಸ ಸಮಾಜ ಸೃಷ್ಟಿಯಾಗೋದಕ್ಕೆ ಈ ಮೌಢ್ಯತೆ ತೊಲಗಬೇಕು ಅನ್ನೋದು ನನ್ನ ಅತ್ಯಂತ ಮನದಾಳದ ಮಾತು. ಹಲವಾರು ಸಂಘ ಸಂಸ್ಥೆಗಳು ಅರಿವನ್ನು ಮೂಡೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಪುಣ್ಯಾತ್ಮರು. ಅವರೆಲ್ಲರೂ ಯಶಸ್ವಿಯಾಗಲಿ. ಕಾಡುಗೊಲ್ಲರ ಹೆಣ್ಣುಮಕ್ಕಳು ಮತ್ತು ಇತರ ಹೆಣ್ಣುಮಕ್ಕಳು ಎಲ್ಲ ರೀತಿಯಾದಂಥ ಮೌಢ್ಯ ನಾಶ ಆಗಲಿ ಅನ್ನೋದು ನನ್ನ ಮನದಾಳದ ಅನಿಸಿಕೆಯಾಗಿದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news Kannada ವನ್ನು. ವಂದನೆಗಳು.